ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ವೀತಹವ್ಯನೆಂಬುವನು ಬ್ರಾಹ್ಮಣ್ಯವನ್ನು ಪಡೆದ ಕಥೆ ಎಂಬ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಭೀಷ್ಮಾಚಾರ್ಯರನ್ನು ಕುರಿತು ಕೇಳುತ್ತಿದ್ದಾನೆ. ಓ ಪಿತಾಮಹ, ನಿನ್ನಿಂದ ಅತಿಶಯವಾದ ಉಪಾಖ್ಯಾನವನ್ನು ಕೇಳಿದೆನು. ಬ್ರಾಹ್ಮಣ್ಯವು ಇತರ ವರ್ಣದವರಿಗೆ ದುರ್ಲಭವಾಗಿದ್ದರೂ ಕ್ಷತ್ರಿಯನಾಗಿ ಹುಟ್ಟಿದ ವಿಶ್ವಾಮಿತ್ರನಿಗೆ ಅದು ಹೇಗೆ ಲಭಿಸಿತು ಎಂಬುದನ್ನು ಈಗ ನಿನ್ನಿಂದ ಸ್ಪಷ್ಟವಾಗಿ ತಿಳಿದೆನು. ಹಿಂದಿನ ಅಧ್ಯಾಯದಲ್ಲಿ ಭೀಷ್ಮಾಚಾರ್ಯರು ವಿಶ್ವಾಮಿತ್ರನ ಕಥೆಯನ್ನು ಹೇಳುತ್ತಾ, ವಿಶ್ವಾಮಿತ್ರನ ಜನ್ಮದ ಪೂರ್ವದಲ್ಲಿಯೇ ರುಚೀಕನೆಂಬ ಆತನ ಸೋದರ ಮಾವನು ತನ್ನ ಪತ್ನಿಯಾದ ಸತ್ಯವತಿಗೂ ಹಾಗೂ ಅತ್ತೆಯಾದ ಗಾದಿಯ ಪತ್ನಿಗೂ ಕೂಡ ಚರುವನ್ನು ಸಿದ್ಧಪಡಿಸಿ ಅವರಿಗೆ ಉತ್ತಮ ಪುತ್ರ ಸಂತಾನವಾಗಲೆಂದು ಹರಸಿದ್ದನು. ಆದರೆ ಆ ಚರುವಿನಲ್ಲಿ ಅದಲು ಬದಲು ಮಾಡಿಕೊಂಡಿದ್ದರಿಂದ ಬ್ರಹ್ಮ ತೇಜಸ್ಸು ತುಂಬಿದ್ದಂತಹ ಚರುವನ್ನು ಗಾದಿಯ ಪತ್ನಿಯು ಸೇವಿಸಿ ವಿಶ್ವಾಮಿತ್ರನು ಹುಟ್ಟುತ್ತಾನೆ. ಅದರಲ್ಲಿ ಸಮಸ್ತ ಬ್ರಹ್ಮ ತೇಜಸ್ಸನ್ನು ಆ ರುಚೀಕನು ತುಂಬಿರುತ್ತಾನೆ. ಆ ಕಾರಣದಿಂದಾಗಿಯೇ ಮುಂದೆ ವಿಶ್ವಾಮಿತ್ರನು ಜನ್ಮ ಪೂರ್ವದಲ್ಲಿಯೇ ಬ್ರಹ್ಮ ತೇಜಸ್ಸಿನಿಂದ ತುಂಬಿದ್ದಂತಹ ಚರುವನ್ನು ಆತನ ತಾಯಿಯು ಸೇವಿಸಿದ್ದರಿಂದ ಆತ ಹುಟ್ಟಿದ್ದು ಕ್ಷತ್ರಿಯ ಸಂತಾನವಾಗಿಯಾದರೂ ಬಹಳ ಬಹಳ ಕಷ್ಟಪಟ್ಟಾದರೂ ಕೊನೆಗೆ ಬ್ರಾಹ್ಮಣ್ಯವನ್ನು ಪಡೆಯಲು ಸಾಧ್ಯವಾಯಿತು ಎಂದು ಹೇಳಿರುತ್ತಾನೆ. ವಿಶ್ವಾಮಿತ್ರನಿಗೆ ಅದು ಹೇಗೆ, ಅಂದರೆ ಬ್ರಾಹ್ಮಣ್ಯವು ಹೇಗೆ ಲಭಿಸಿತು ಎಂಬುದನ್ನು ಸ್ಪಷ್ಟವಾಗಿ ತಿಳಿದನು. ನಿನ್ನಿಂದ ನನಗೆ ಅತ್ಯುತ್ತಮ ಜ್ಞಾನಗಳೆಲ್ಲ ಲಭಿಸುತ್ತಿರುವವು. ಆದರೆ ವೀತಹವ್ಯನೆಂಬ ರಾಜನೊಬ್ಬನು ಆ ಜನ್ಮದಲ್ಲಿಯೇ ಬ್ರಾಹ್ಮಣ್ಯವನ್ನು ಹೊಂದಿದುದಾಗಿ ಕೇಳುವೆವು. ಆ ರಾಜನಿಗಾದರೂ ಬ್ರಾಹ್ಮಣತ್ವವು ಬಂದುದು ಹೇಗೆ? ಇದು ಅವನಿಗೆ ವರದಿಂದಲೇ ತಪಸ್ಸಿನಿಂದಲೇ ಹೇಗೆ ಲಭಿಸಿತು ಎಂಬುದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ರಾಜ, ವೀತಹವ್ಯನಿಗೆ ಬ್ರಾಹ್ಮಣ್ಯವು ಬಂದ ರೀತಿಯನ್ನು ವಿವರಿಸುವೆನು, ಕೇಳು. ಧರ್ಮದಿಂದ ಪ್ರಜಾಪಾಲನವನ್ನು ಮಾಡುತ್ತಿದ್ದ ಮನುವಿಗೆ ಧರ್ಮಾತ್ಮನಾದ ಶರ್ಯಾತಿ ಎಂಬ ಪುತ್ರನಾದನು. ಆ ಶರ್ಯಾತಿಯ ವಂಶದಲ್ಲಿ ಹೈಹಯ ತಾಳಜಂಘರೆಂಬ ಇಬ್ಬರು ರಾಜರು ಹುಟ್ಟಿದರು. ಅವರಿಬ್ಬರು ವತ್ಸ ದೇಶಗಳನ್ನು ಆಳುತ್ತಿದ್ದರು. ಆ ಹೈಹಯನಿಗೆ 10 ಮಂದಿ ಭಾರ್ಯೆಯರಿದ್ದರು. ಆ 10 ಮಂದಿಯಲ್ಲಿಯೂ 100 ಮಂದಿ ಪುತ್ರರು ಜನಿಸಿದರು. ಅವರಲ್ಲಿ ಒಬ್ಬೊಬ್ಬನೂ ಮಹಾಶೂರನು, ಯುದ್ಧದಲ್ಲಿ ಹಿಂಜರಿಯದವನು, ಬಲಾಢ್ಯನು. ಆ 100 ಮಂದಿಯ ರೂಪವು ಶಕ್ತಿಯು ಮಹಿಮೆಯು ಸಮಾನವಾಗಿದ್ದಿತು. ಆ 100 ಮಂದಿಯು ಧನುರ್ವೇದದಲ್ಲಿಯೂ ವೇದದಲ್ಲಿಯೂ ಸುಶಿಕ್ಷಿತರಾಗಿದ್ದರು. ಇದೇ ಕಾಲದಲ್ಲಿ ಹರಿಯಶ್ವನೆಂದು ಪ್ರಬಲಗೊಂಡ ಪ್ರಬಲ ರಾಜನು, ಹರಿಯಶ್ವನೆಂದು ಹೆಸರುಗೊಂಡ ಪ್ರಬಲ ರಾಜನು ಕಾಶಿ ದೇಶಗಳಲ್ಲಿ ರಾಜ್ಯಭಾರ ಮಾಡುತ್ತಿದ್ದನು. ಅವನು ದಿವೋದಾಸನ ಪಿತಾಮಹನು. ಹೈಹಯ ವಂಶದ ವೀತಹವ್ಯರೆಂಬ ಮಕ್ಕಳು ಆ ಕಾಶಿ ದೇಶದ ಮೇಲೆ ದಂಡೆತ್ತಿ ಬಂದು ಗಂಗಾ ಯಮುನಾ ನದಿಗಳ ನಡುವೆ ಆ ಹರಿಯೇಶ್ವರನ ಮೇಲೆ ಯುದ್ಧವನ್ನು ಆರಂಭಿಸಿ ಅವನನ್ನು ಕೊಂದು ತಮ್ಮ ಪಟ್ಟಣಕ್ಕೆ ಹಿಂತಿರುಗಿ ಹೊರಟು ಹೋದರು. ಅವರು ತಮ್ಮ ವತ್ಸದೇಶಕ್ಕೆ ಹಿಂತಿರುಗಿದ ಮೇಲೆ ಕಾಶಿ ರಾಜ್ಯದಲ್ಲಿ ಆ ಹರಿಯೇಶ್ವರ ಮಗನಾದ ಸುದೇವನೆಂಬುವನಿಗೆ ಪಟ್ಟಾಭಿಷೇಕವಾಯಿತು. ಅವನು ದೇವತೆಗಳಿಗೆ ಸಮಾನನಾಗಿ ಬೇರೊಬ್ಬ ಧರ್ಮಪುರುಷನೋ ಎಂಬಂತೆ ನ್ಯಾಯದಿಂದ ರಾಜ್ಯವನ್ನು ನಡೆಸುತ್ತಿದ್ದನು. ಆಮೇಲೆ ತಿರುಗಿಯೂ ಆ ವೀತಹವ್ಯರು ಗುಂಪಾಗಿ ಬಂದು ಯುದ್ಧದಲ್ಲಿ ಅವನನ್ನು ಜಯಿಸಿ ಹಿಂತಿರುಗಿ ಹೋದರು. ಆಮೇಲೆ ಆ ಕಾಶಿ ರಾಜ್ಯದಲ್ಲಿ ಸುದೇವನ ಮಗನಾದ ದಿವೋದಾಸನೆಂಬುವನಿಗೆ ಪಟ್ಟಾಭಿಷೇಕವಾಯಿತು. ಆ ದಿವೋದಾಸನು ವೀತಹವ್ಯರ ಪರಾಕ್ರಮವನ್ನು ತಿಳಿದುಕೊಂಡು ಇಂದ್ರನ ಆಜ್ಞೆಯಿಂದ ತನ್ನ ಕ್ಷೇಮಕ್ಕಾಗಿ ವಾರಾಣಸಿ ಎಂಬ ಪಟ್ಟಣವನ್ನು ಕಟ್ಟಿಕೊಂಡು ಅಲ್ಲಿ ವಾಸ ಮಾಡುತ್ತಿದ್ದನು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ವರ್ಣದ ಪ್ರಜೆಗಳಿಂದಲೂ ಸರ್ವ ವಿಧವಾದ ದ್ರವ್ಯ ಸಮೃದ್ಧಿಗಳಿಂದಲೂ ಪದಾರ್ಥ ಸಮೃದ್ಧಗಳಾದ ಅಂಗಡಿ ಬೀದಿಗಳಿಂದಲೂ ಕೂಡಿರುವಂತೆ ಆ ಪಟ್ಟಣವನ್ನು ಗಂಗಾ ನದಿಯ ಉತ್ತರ ತೀರದಲ್ಲಿ ಗೋಮತಿ ನದಿಯ ದಕ್ಷಿಣಕ್ಕೆ ನಿರ್ಮಿಸಿಟ್ಟುಕೊಂಡನು. ಅಲ್ಲಿದ್ದರೂ ಬಿಡದೆ ಹೈಹಯರು ಅವನನ್ನು ತಿರುಗಿ ಜಯಿಸುವುದಕ್ಕಾಗಿ ದಂಡೆತ್ತಿ ಬಂದರು. ಅವನು ವಿಧಿಯಿಲ್ಲದೆ ಪಟ್ಟಣದಿಂದ ಹೊರಗೆ ಬಂದು ಯುದ್ಧಕ್ಕೆ ನಿಂತನು. ದಿವೋದಾಸನು ಮಹಾಬಲಾಢ್ಯನಾದುದರಿಂದ ದೇವಾಸುರ ಯುದ್ಧದಂತೆ ಆಗಿನ ಯುದ್ಧವು ಬಹಳ ಘೋರವಾಯಿತು. 1000 ದಿನಗಳವರೆಗೆ ಆ ಯುದ್ಧವು ನಡೆಯಿತು. ಕ್ರಮಕ್ರಮವಾಗಿ ದಿವೋದಾಸನಿಗೆ ಸೈನ್ಯ ವಾಹನಗಳೆಲ್ಲವೂ ನಷ್ಟವಾಗಿ ಅವನು ಬಹಳ ದೀನ ದಶೆಗೆ ಬಂದನು. ಅವನ ಯೋಧರೆಲ್ಲರೂ ಸತ್ತರು. ಅವನ ಬೊಕ್ಕಸವು ಬರಿದಾಯಿತು. ಅವನು ಪಟ್ಟಣವನ್ನು ಬಿಟ್ಟು ಪಲಾಯನ ಮಾಡಿದನು. ನಡುವೆ ಭರದ್ವಾಜಾಶ್ರಮವನ್ನು ಸೇರಿ ಆ ಮಹರ್ಷಿಯಲ್ಲಿ ಮೊರೆಹೊಕ್ಕು ಕೈಮುಗಿದು ಪ್ರಾರ್ಥಿಸಿಕೊಳ್ಳುತ್ತಾನೆ. ಬೃಹಸ್ಪತಿಯ ಜ್ಯೇಷ್ಠ ಪುತ್ರನಾದ ಆ ಭರದ್ವಾಜನು ದಿವೋದಾಸರನ್ನು ನೋಡಿ, ರಾಜ, ನೀನು ಬಂದ ಕಾರಣವೇನು? ನಿನ್ನ ಪೂರ್ವೋತ್ತರಗಳನ್ನು ಯಥಾವತ್ತಾಗಿ ತಿಳಿಸು. ನಿನಗೆ ಪ್ರಿಯವಾದುದನ್ನು ನಡೆಸಿಕೊಡುವೆನು. ಇದರಲ್ಲಿ ನಾನೇನೂ ವಿಚಾರ ಮಾಡತಕ್ಕವನಲ್ಲ ಎಂದನು. ಆಗ ದಿವೋದಾಸನು, ಹೇ ಭಗವನ್, ವೀತಹವ್ಯರ ಮಕ್ಕಳಿಂದ ನನ್ನ ವಂಶವೆಲ್ಲ ನಷ್ಟವಾಯಿತು. ಅವರು ಯುದ್ಧದಲ್ಲಿ ನನ್ನವರನ್ನೆಲ್ಲ ಸಂಹರಿಸಿಬಿಟ್ಟರು. ನಾನೊಬ್ಬನು ಮಾತ್ರ ಉಳಿದಿರುವೆನು. ದೈನ್ಯದಿಂದ ಮರೆಹೊಕ್ಕ ನನ್ನಲ್ಲಿ ನೀನು ಶಿಷ್ಯ ಪ್ರೇಮವನ್ನಿಟ್ಟು ನನ್ನನ್ನು ರಕ್ಷಿಸಬೇಕು. ಆ ಪಾಪ ಕರ್ಮಗಳಿಂದ ನನ್ನ ವಂಶಕ್ಕೆಲ್ಲ ನಾನೊಬ್ಬನೇ ಉಳಿಯುವಂತಾಗಿದೆ. ನನ್ನನ್ನಾದರೂ ನೀನು ಅವರ ಕೊಲೆಯಿಂದ ತಪ್ಪಿಸಿ ಕಾಪಾಡಬೇಕು ಎಂದನು. ಅದಕ್ಕೆ ಆ ಭರದ್ವಾಜನು, ಓ ಸುದೇವಕುಮಾರ, ಹೆದರಬೇಡ, ಹೆದರಬೇಡ. ನಿನ್ನ ಇಷ್ಟವನ್ನು ನಾನು ನೆರವೇರಿಸುವೆನು. 1000 ಮಂದಿ ವೀತಹವ್ಯರನ್ನು ಕೊಲ್ಲುವ ಶಕ್ತಿಯುಳ್ಳ ಮಗನೊಬ್ಬನು ನಿನಗೆ ಹುಟ್ಟುವಂತೆ ನಾನೊಂದು ಯಾಗವನ್ನು ನಡೆಸುವೆನು ಎಂದು ಹೇಳಿ ಆ ದಿವೋದಾಸನ ಮೂಲಕವಾಗಿ ಪುತ್ರಕಾಮೇಷ್ಟಿಯೊಂದನ್ನು ಮಾಡಿಸಿದನು. ಆ ಯಜ್ಞದ ಫಲದಿಂದ ದಿವೋದಾಸನಿಗೆ ಪ್ರತರ್ಧನನೆಂಬ ಪುತ್ರನು ಹುಟ್ಟಿದನು. ಆ ಶಿಶುವು ಹುಟ್ಟಿದ ಕ್ಷಣವೇ 13 ವರ್ಷದ ಮಗುವಿನ ಆಕಾರಕ್ಕೆ ಬೆಳೆಯಿತು. ಅವನಿಗೆ ವೇದವು ಧನುರ್ವೇದವು ಪೂರ್ಣವಾದವು. ಹೀಗೆ ಭರದ್ವಾಜ ಮಹರ್ಷಿಯ ಯೋಗ ಪ್ರಭಾವದಿಂದ ಆ ಬಾಲಕನು ಹುಟ್ಟಿದಾಗಲೇ ತರುಣ ವಯಸ್ಕನೂ ವೇದ ಪಾರಂಗತನೂ ಆದನು. ಲೋಕದಲ್ಲಿರುವ ಸಮಸ್ತ ತೇಜಸ್ಸು ಅವನ ದೇಹದಲ್ಲಿ ನೆಲೆಗೊಂಡಿತು. ಒಡನೆಯೇ ಅವನ ಕವಚ ಧನುರ್ಬಾಣಗಳನ್ನು ಧರಿಸಿ ದೇವಋಷಿಗಳಿಂದಲೂ ವಂದಿಮಾಗಧರಿಂದಲೂ ಸ್ತುತಿಸಲ್ಪಡುತ್ತಾ ಆಗಲೇ ಉದಿಸಿ ಬಂದ ಸೂರ್ಯನಂತೆ ಬೆಳಗುತ್ತಿದ್ದನು. ಖಡ್ಗವನ್ನು ಸೊಂಟಕ್ಕೆ ಕಟ್ಟಿ ರಥಾರೂಢನಾದ ಆ ಕುಮಾರನು ಜ್ವಲಿಸುವ ಅಗ್ನಿಯಂತೆ ಪ್ರಕಾಶಿಸುತ್ತಾ ಶತ್ರುಗಳನ್ನು ಜಯಿಸುವುದಕ್ಕಾಗಿ ಹೊರಟನು. ಧನುಸ್ಸನ್ನು ಮಿಡಿದು ಮೇಘವು ಮಳೆಯನ್ನು ಕರೆಯುವಂತೆ ಬಾಣ ವರ್ಷಗಳನ್ನು ಸುರಿಸುತ್ತಾ ಶತ್ರು ಜಯಕ್ಕಾಗಿ ಹೊರಟ ಆ ಮಗನನ್ನು ನೋಡಿ ಅವನ ತಂದೆಯಾದ ದಿವೋದಾಸನ ಹರ್ಷಕ್ಕೆ ಪಾರವಿಲ್ಲದಂತಾಯಿತು. ಇನ್ನು ತನ್ನ ಮಗನ ಪ್ರತಾಪಾಗ್ನಿಯಲ್ಲಿ ವೀತಹವ್ಯ ಕುಮಾರರು ದಗ್ಧರಾದಂತೆಯೇ ನಿಶ್ಚಯಿಸಿಬಿಟ್ಟನು. ದಿವೋದಾಸನು ಪ್ರತರ್ಧನನನ್ನು ಆಗಲೇ ಯೌವರಾಜ್ಯದಲ್ಲಿ ಅಭಿಷೇಕ ಮಾಡಿ ತಾನು ಕೃತಕೃತ್ಯನಾದಂತೆ ತಿಳಿದು ಆ ಮಗನನ್ನು ಶತ್ರುಜಯಕ್ಕಾಗಿ ಹೊರಡಿಸಿದನು. ಆ ರಾಜಕುಮಾರನು ರಥಾರೂಢನಾಗಿ ಗಂಗೆಯನ್ನು ದಾಟಿ ವೀತಹವ್ಯ ನಗರಿಯ ಕಡೆಗೆ ಹೊರಟು ಬಂದನು. ಭಯಂಕರವಾದ ಇವನ ರಥಘೋಷವನ್ನು ಕೇಳಿದೊಡನೆ ವೀತಹವ್ಯ ಕುಮಾರರು ರಥಾರೂಢರಾಗಿ ಯುದ್ಧ ಕವಚವನ್ನು ಧರಿಸಿ ಸರ್ವಸನ್ನಾಹದೊಡನೆ ನಗರದಿಂದ ಹೊರಗೆ ಹೊರಟು ಪ್ರತರ್ಧನನನ್ನು ಎದುರಿಸಿ ಅವನ ಮೇಲೆ ಶಸ್ತ್ರಾಸ್ತ್ರ ವರ್ಷವನ್ನು ಕರೆಯತೊಡಗಿದರು. ಅವರ ಶಸ್ತ್ರಾಸ್ತ್ರಗಳನ್ನೆಲ್ಲ ಪ್ರತರ್ಧನನು ಪ್ರತ್ಯಸ್ತ್ರಗಳಿಂದ ಭಂಗಿಸಿ ಸಿಡಿಲಿಗೂ ಬೆಂಕಿಗೂ ಸಮಾನವಾದ ತನ್ನ ಬಾಣಗಳಿಂದ ಅವರನ್ನೆಲ್ಲ ಧ್ವಂಸ ಮಾಡುತ್ತಾ ಬಂದನು. ಇವನ ಬಾಣಗಳಿಂದ ಅನೇಕರು ತಲೆ ಹರಿದು ರಕ್ತ ದಿಗ್ಧ ಗಾತ್ರರಾಗಿ ಸತ್ತು ಬಿದ್ದರು. ಅವರಲ್ಲಿ ಪ್ರಧಾನ ನೆನೆಸಿದ ವೀತಹವ್ಯನು ತನ್ನ ಮಕ್ಕಳೆಲ್ಲರೂ ಹತರಾದುದನ್ನು ನೋಡಿ ಭಯದಿಂದ ನಗರವನ್ನು ಬಿಟ್ಟು ಪಲಾಯನ ಮಾಡಿ ಭೃಗುಮುನಿಯ ಆಶ್ರಮಕ್ಕೆ ಬಂದು ಅವನಲ್ಲಿ ಮೊರೆಹೊಕ್ಕು ದೈನ್ಯದಿಂದ ಮೊರೆಯಿಟ್ಟನು. ಒಡನೆಯೇ ಆ ಭೃಗುಮುನಿಯು ಅವನಲ್ಲಿ ಕನಿಕರಗೊಂಡು ಅವನಿಗೆ ಅಭಯವನ್ನು ಕೊಟ್ಟುದಲ್ಲದೆ ತನ್ನ ಶಿಷ್ಯರ ನಡುವೆ ಅವನಿಗೆ ಬೇರೆ ಆಸನವನ್ನು ಕೊಟ್ಟುಕೊಳ್ಳಿರಿಸಿದನು. ಅಷ್ಟರಲ್ಲಿಯೇ ಈ ಪ್ರತರ್ಧನನು ಅದೇ ಆಶ್ರಮಕ್ಕೆ ಬಂದು ತನ್ನ ವೈರಿಯನ್ನು ಹುಡುಕುತ್ತಾ ಆ ಆಶ್ರಮದ ಮುಂದೆ ಉಚ್ಚ ಧ್ವನಿಯಿಂದ, ಎಲೆ, ಈ ಆಶ್ರಮದಲ್ಲಿರುವ ಮಹಾತ್ಮನಾದ ಆ ಭೃಗುವಿನ ಶಿಷ್ಯರಾರು? ನಾನು ಆ ಮಹರ್ಷಿಯನ್ನು ದರ್ಶನ ಮಾಡಬೇಕೆಂದು ಬಂದಿರುವೆನು. ದಿವೋದಾಸನ ಮಗನಾದ ಪ್ರತರ್ಧನನು ಬಂದಿರುವುದಾಗಿ ನಿಮ್ಮ ಗುರುವಿಗೆ ತಿಳಿಸಿರಿ ಎಂದು ಕೂಗಿ ತಿಳಿಸಿದನು. ಆ ಮಾತನ್ನು ಕೇಳಿದೊಡನೆ ಭೃಗುವು ಅದನ್ನು ತಿಳಿದು ತಾನಾಗಿಯೇ ಆಶ್ರಮದಿಂದ ಹೊರಗೆ ಬಂದು ಆ ಪ್ರತರ್ಧನನನ್ನು ವಿದ್ಯುಕ್ತವಾಗಿ ಸತ್ಕರಿಸಿ, ರಾಜೇಂದ್ರ, ನೀನು ನನ್ನಲ್ಲಿಗೆ ಬಂದ ಕಾರ್ಯವೇನು ಹೇಳು ಎಂದನು. ಆಗ ಪ್ರತರ್ಧನನು ತಾನು ಬಂದ ಕಾರಣವನ್ನು ಅವನಿಗೆ ತಿಳಿಸುತ್ತಾ, ಓ ಬ್ರಾಹ್ಮಣೋತ್ತಮ, ನಿನ್ನಲ್ಲಿ ಮರೆಹೊಕ್ಕಿರುವ ಈ ವೀತಹವ್ಯನನ್ನು ಬಿಟ್ಟುಕೊಡು. ಇವನ ಮಕ್ಕಳಿಂದ ನನ್ನ ವಂಶವೇ ನಿರ್ಮೂಲವಾಯಿತು. ರತ್ನ ಸಮೃದ್ಧಿಯುಳ್ಳ ಕಾಶಿ ರಾಜ್ಯವೆಲ್ಲ ಇವರಿಂದ ಧ್ವಂಸ ಮಾಡಲ್ಪಟ್ಟಿತು. ಇವನ ನೂರಾರು ಮಂದಿ ಮಕ್ಕಳನ್ನು ನಾನು ಕೊಂದುದಾಯಿತು. ಇವನನ್ನು ಕೊಂದು ನನ್ನ ತಂದೆಯ ವಿಷಯದಲ್ಲಿ ನಾನು ಋಣಮುಕ್ತನಾಗುವೆನು ಎಂದನು. ಆಗ ಧರ್ಮಜ್ಞನು ದಯಾಶೀಲನೂ ಆದ ಭೃಗುವು, ಅಯ್ಯ ಪ್ರತರ್ಧನ, ಈಗ ಈ ಆಶ್ರಮದಲ್ಲಿ ಕ್ಷತ್ರಿಯನೊಬ್ಬನಾದರೂ ಇಲ್ಲ, ಇಲ್ಲಿರತಕ್ಕ ಇವರೆಲ್ಲರೂ ಬ್ರಾಹ್ಮಣರೇ ಎಂದನು. ಆಗ ಪ್ರತರ್ಧನನು ಮಹಾತ್ಮನಾದ ಭೃಗುಮುನಿಯು ಬಾಯಿಂದ ಸುಳ್ಳು ಮಾತು ಹೊರಡಲಾರದೆಂದು ನಂಬಿ ಆ ಮಹರ್ಷಿಯ ಪಾದಗಳನ್ನು ಹಿಡಿದು ನಮಸ್ಕರಿಸಿ ಮಂದಹಾಸಪೂರ್ವಕವಾಗಿ ಹೀಗೆಂದನು: ಓ ಮಹಾತ್ಮ, ನೀನು ಹೇಳಿದಂತೆಯೇ ಆದರೆ ನಾನು ಕೃತಕೃತ್ಯನೇ ಆದೆನು. ವೀತಹವ್ಯ ವಂಶವನ್ನು ನಾನು ನಿಶೇಷವಾಗಿ ಮಾಡಿ ನನ್ನ ಋಣವನ್ನು ತೀರಿಸಿದಂತೆಯೇ ಆಯಿತು. ಇದರಲ್ಲಿ ಸಂದೇಹವಿಲ್ಲ. ಏಕೆಂದರೆ ಈ ವೀತಹವ್ಯನು ನನ್ನ ಪರಾಕ್ರಮದಿಂದ ತನ್ನ ಜಾತಿಯನ್ನೇ ಬಿಡುವಂತಾಯಿತಲ್ಲವೇ? ಅದೇ ಸಾಕು. ಇನ್ನು ನನಗೆ ಹೊರಡಲು ಅನುಮತಿಯನ್ನು ಕೊಡು, ನನ್ನನ್ನು ಶುಭಾಶಂಸೆಯಿಂದ ಅನುಗ್ರಹಿಸು ಎಂದನು. ಹೀಗೆ ಪ್ರತರ್ಧನನು ಭೃಗುವಿನ ಅನುಮತಿಯನ್ನು ಪಡೆದು ವಿಷವನ್ನು ಹೊರಕ್ಕೆ ಬಿಟ್ಟ ಸರ್ಪದಂತೆ ಕೋಪವನ್ನು ಬಿಟ್ಟು ಶಾಂತ ಮನಸ್ಕನಾಗಿ ತಾನು ಬಂದ ದಾರಿಯಿಂದ ಹಿಂತಿರುಗಿ ಬಿಟ್ಟನು. ಓ ಧರ್ಮರಾಜ, ಮಹಾತ್ಮನಾದ ಭೃಗುವಿನ ವಚನ ಮಾತ್ರದಿಂದಲೇ ವೀತಹವ್ಯನಿಗೆ ಬ್ರಹ್ಮಋಷಿತ್ವ ಉಂಟಾಯಿತು. ಅವನು ಬ್ರಹ್ಮವಾದಿತ್ವವನ್ನು ಹೊಂದಿದನು. ಇದು ಗುರುವಿನ ಶಕ್ತಿ. ಗುರುವಾದವನು ಅಂದರೆ ವಿಶೇಷವಾಗಿ ಗುರುವಾದವನು ಬ್ರಹ್ಮಜ್ಞಾನಿ ಎಂದು ಇಲ್ಲಿ ತಿಳಿಯಲಾಗುತ್ತಿದೆ. ಶಿಷ್ಯನಾದವನು ಬ್ರಹ್ಮಜ್ಞಾನಿಯಾದ ತನ್ನ ಗುರುವಿನ ಕೃಪಾಕಟಾಕ್ಷದಿಂದಲೇ ದೇವಾದಿದೇವತೆಗಳಿಂದಲೂ ಪಡೆಯಲಾಗದಂತಹ ಬ್ರಹ್ಮಋಷಿತ್ವವನ್ನು, ಬ್ರಾಹ್ಮಣ್ಯವನ್ನು ಗುರುವಿನ ಕೃಪಾಕಟಾಕ್ಷದಿಂದ ಪಡೆಯಬಹುದು ಎಂದು ಗುರುವಿನ ಕೃಪಾಕಟಾಕ್ಷಕ್ಕೆ, ಭೃಗುಋಷಿಯ ಶಕ್ತಿಗೆ ಇಲ್ಲಿ ವಿಶೇಷವಾಗಿ ಮನ್ನಣೆ ಕೊಡಲಾಗಿದೆ. ಮಹಾತ್ಮನಾದ ಭೃಗುವಿನ ವಚನ ಮಾತ್ರದಿಂದಲೇ ವೀತಹವ್ಯನಿಗೆ ಬ್ರಹ್ಮಋಷಿತ್ವ ಉಂಟಾಯಿತು. ಅವನು ಬ್ರಹ್ಮವಾದಿತ್ವವನ್ನು ಹೊಂದಿದನು. ಆ ವೀತಹವ್ಯನಿಗೆ ಇಂದ್ರನಿಗೆಣೆಯಾದ ರೂಪವುಳ್ಳ ಗೃತ್ಸಮದನೆಂಬ ಪುತ್ರನಾದನು. ದೈತ್ಯರು ಇವನನ್ನು ನೋಡಿ ಇವನೇ ಇಂದ್ರನು ಎಂದು ಹೇಳಿ ಅವನನ್ನು ಹಿಡಿದು ನಿಗ್ರಹಿಸಿದುದಾಗಿಯೂ ಕೇಳುವೆನು. ಮಹಾತ್ಮನಾದ ಆ ಗೃತ್ಸಮದನ ಉತ್ತಮವಾದ ಶ್ರುತಿಯೊಂದು ಋಗ್ವೇದದಲ್ಲಿ ಪ್ರಸಿದ್ಧವಾಗಿರುವುದು. ಅದರಿಂದ ಆ ಗೃತ್ಸಮದನು ಬ್ರಾಹ್ಮಣರಿಂದಲೂ ವಿಶೇಷವಾಗಿ ಪೂಜಿಸಲ್ಪಡುವನು. ಆತನು ಶುದ್ಧ ಬ್ರಹ್ಮಚಾರಿಯಾಗಿ ಬ್ರಹ್ಮಋಷಿ ಎನಿಸಿಕೊಂಡನು. ಆ ಗೃತ್ಸಮದನ ಮಗನು ಸಾವೈನಸನೆಂಬ ಬ್ರಾಹ್ಮಣೋತ್ತಮನು. ಸಾವೈನಸನ ಮಗನು ವಿತಸ್ಥ್ಯನು, ವಿತಸ್ಥ್ಯನ ಮಗನು ಶಿವಸ್ಥ್ಯನು, ಶಿವಸ್ಥ್ಯನ ಮಗನು ಶ್ರವಸ್ಸೆಂಬುವನು, ಶ್ರವಸ್ಸಿನ ಮಗನು ತಮಸ್ಸೆಂಬುವನು, ತಮಸ್ಸಿನ ಮಗನು ಬ್ರಾಹ್ಮಣೋತ್ತಮನಾದ ಪ್ರಕಾಶನು, ಪ್ರಕಾಶನ ಮಗನು ವಾಗೀಂದ್ರನು, ಅವನ ಮಗನು ಪ್ರಮಿತಿ. ಇವನು ವೇದವೇದಾಂಗ ಪಾರಂಗತನು. ಇವನಿಗೆ ಘೃತಾಚಿ ಎಂಬುವಳಲ್ಲಿ ರುರುವೆಂಬ ಮಗನಾದನು. ಆ ರುರುವಿಗೆ ಪ್ರಮದ್ವರೆ ಎಂಬುವಳಲ್ಲಿ ಶುನಕನೆಂಬುವನು ಹುಟ್ಟಿದನು. ಬ್ರಹ್ಮರ್ಷಿಯಾದ ಆ ಶುನಕನ ಮಗನು ಶೌನಕನು. ಯುಧಿಷ್ಠಿರ, ಈ ರೀತಿಯಾಗಿ ಕ್ಷತ್ರಿಯನಾದ ವೀತಹವ್ಯನು ಭೃಗುಮುನಿಯ ಅನುಗ್ರಹದಿಂದ ಬ್ರಾಹ್ಮಣ್ಯವನ್ನು ಹೊಂದಿ ಬ್ರಾಹ್ಮಣ ಕುಲಕ್ಕೆ ವಿಸ್ತರಿಸಿ ಬ್ರಾಹ್ಮಣ ಕುಲಕ್ಕೆ ಮೂಲಪುರುಷರಲ್ಲಿ ಒಬ್ಬನೆನಿಸಿದನು. ಗೃತ್ಸಮದನ ವಂಶವನ್ನು ನಿನಗೆ ವಿಸ್ತರಿಸಿ ಹೇಳಿದುದಾಯಿತು. ಇನ್ನೇನಾದರೂ ಸಂಶಯವಿದ್ದರೆ ತಿಳಿಸು ಎಂದನು. ಇದು ಮಹಾಭಾರತದ ಅನುಶಾಸನಿಕ ಪರ್ವದ 8ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.